Hi hello welcome back to Heena vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ. ಇದು ಕೆಲಸದ ಹಾಗೆ ನಡೀತಾ ಇದೆ. ಇಷ್ಟೇ ಎಷ್ಟೇ ಅನ್ನೋದು ವ್ಲಾಗ್ಸ್ನಲ್ಲಿ ಹೇಳೋಕ್ಕಾಗಲ್ಲ, ತುಂಬ ಕೆಲಸ ಇದೆ ಬಾಕಿ ಇನ್ನು. ಹಾಗೆ ಒಂದೆರಡು ಮೂರು ದಿನ ಏನು ಜಾಸ್ತಿನೇ ಆಗಿತ್ತು, ನಾನು ರೊಟ್ಟಿನೇ ಮಾಡಿದ್ದಿಲ್ಲ. ನಮಗೆಲ್ಲರಿಗೂ ಬರೇ ರೈಸು ನಾಷ್ಟ ಅದೆಲ್ಲ ತಿಂದ್ಬಿಟ್ಟು ಬೇಜಾರಾಗಿತ್ತು. ಅದಕ್ಕೆ ಸಂಜೆ ಬಿಸಿ ರೊಟ್ಟಿ ಮಾಡಿದ್ರೆ ಆಯಿತು ಅಂತ ರೊಟ್ಟಿ ಮಾಡ್ತಾಯಿದ್ದೆ ಫ್ರೆಂಡ್ಸು. ನಮಗೇನು ಇರಲಿ ಬಿಡಲಿ, ಒಂದಿನ ಮಿಸ್ ಆದರೆ ಅದೇನೋ ಮಿಸ್ ಆದಂಗೆ ಆಗುತ್ತೆ ರೊಟ್ಟಿ ಮಿಸ್ ಆದರೆ. ಅದ್ರ ಸಲುವಾಗಿ ನಾನಿಲ್ಲಿ ರೊಟ್ಟಿ ಮಾಡ್ತಾಯಿದ್ದೆ. ಇವರೆಲ್ಲ ಹೋಮ್ವರ್ಕ್ ಮಾಡ್ತಾಯಿದ್ರು. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಲ್ಲ, ವೀಡಿಯೋನ ಫುಲ್ ನೋಡಿ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವೀಡಿಯೋಸ್ ಎಲ್ಲ ಹೆಂಗೆ ಬಂತು ಅನ್ನೋದು ಕಮೆಂಟಲ್ಲಿ ಹೇಳಿ. ಈ ವಿಡಿಯೋದಲ್ಲಿ ನಾನಾ ಥರದ ಕೆಲಸ ಎಲ್ಲ ನಡೆಯೋದು ಸ್ವಲ್ಪ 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 ಎಡಿಟ್ ಆಗಿದ್ದು ಹೇಳ ತೋರಿಸ್ತಾ ಇದ್ದೀನಿ. ಯಾಕಂದರೆ ಫುಲ್ ಲೆಂತಿ ಆಗಿಬಿಡುತ್ತೆ ವೀಡಿಯೋಸ್ ಎಲ್ಲ. ಇವನು ಈ ನನ್ನ ಮಗ ವೀಡಿಯೋ ಮಾಡ್ತಾ ಇರೋದ್ರಿಂದ ಹೇಳ್ತಾ ಇದ್ದ. ಹಾಗೆ ಅವ್ರದ್ದು ಹೋಮ್ವರ್ಕ್ ಕೂಡ ಹೇಳ್ಕೊಡ್ಬೇಕಲ್ವ, ಹಾಗೆ ಸ್ವಲ್ಪ ಹೇಳ್ಕೊಡ್ತಾ ಇದ್ದ ಅವನಿಗೆ. ಅವ್ರಿಗೆ ಬರೀ ಸೊಪ್ಪು ತಿನ್ಕೊಂತ ಕೆಲಸ ಹೋಮ್ವರ್ಕ್ ಮಾಡ್ತಾಯಿದ್ದಾರೆ. ಈ ಸೈಡ್ ನಾನು ರೊಟ್ಟಿ ಎಲ್ಲ ಮಾಡ್ತಾಯಿದ್ದೆ ನೋಡಿ. ಮನೆಯ ವಾತಾವರಣ ಎಲ್ಲ ಈ ಕೆ ಇವೆಲ್ಲ ಹೊರಗಡೆ ಶೆಡ್ ಒಳಗೆ ಶಿಫ್ಟ್ ಮಾಡ್ಬೇಕು ಫ್ರೆಂಡ್ಸ್. ಅದ್ರ ಸಲುವಾಗಿ ಎಲ್ಲಿ ಬೇಕಲ್ಲ ಸಾಮಾನು ಕಾಣಿಸ್ತಾ ಇದೆ, ಏನು ತಿಳ್ಕೊಬೇಡಿ. ಮನೆ ರಿಪೇರಿಂಗ್ ಎಲ್ಲ ನಡೀತಾ ಇದೆ, ಆಲ್ಮೋಸ್ಟ್ ಎಲ್ಲ ಮುಗೀತು. ವ್ಲಾಗ್ಸ್ ಎಲ್ಲ ಹಾಕೋಕೆ ಒಂಚೂರು ಲೇಟ್ ಆಗ್ತಾಯಿದೆ, ಅದ್ರ ಸಲುವಾಗಿ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ವೀಡಿಯೋಸ್ ಎಲ್ಲ ಹಾಕೋದು. ಸಾರಿ, ನಿಮ್ಮ ಯಾರೆಲ್ಲ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಲ್ವ, ಕಮೆಂಟ್ ಆಗ್ತಾಯಿಲ್ಲ ಯಾಕೋ. ಕಮೆಂಟ್ ಬಾಕ್ಸ್ ಆನ್ ಆಗ್ತಾಯಿದೆಯೋ ಇಲ್ಲೋ ನಿಮ್ಮ ಚ ವೀಡಿಯೋದಲ್ಲಿ, ಸಾರಿ ನಿಮ್ಮ ಫೋನಲ್ಲಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಮಗೆ ಏನು ಇರಲಿ ಬಿಡಲಿ, ಫಸ್ಟ್ ರೊಟ್ಟಿ ಬೇಕು ಫ್ರೆಂಡ್ಸ್. ಅದ್ರ ಸಲುವಾಗಿ ರೊಟ್ಟಿ ಮಾಡ್ತಾಯಿದ್ದೆ. ಇದು ಎದಕ್ಕೆ ಇಟ್ಕೊಂಡಿದ್ದೀಯಾ ಅಮ್ಮ ಅಂತ ಕೇಳಿದರೆ, ಅದು ಲಟ್ಸೋದಪ್ಪ, ನನಗೆ ಜಾಸ್ತಿ ಈ ಥರ ಕೈಲಿಂದ ಬಡಿದ್ರೇ ಟೇಸ್ಟ್ ಜಾಸ್ತಿ ಅನ್ನೋದು ಹೇಳ್ತಾ ಇದ್ದೆ. ಅದಂದರೆ ಲಟ್ಸಿದ್ರಂದರೆ ಫಾಸ್ಟಾಗಿ ಆಗುತ್ತೆ ಫ್ರೆಂಡ್ಸ್. ಎರಡೂ ಮಾಡ್ತೀನಿ ನಾನು, ಯಾವುದು ಜಾಸ್ತಿ. ಈಗೇನು ಸ್ಕೂಲ್ಗೆ ಹೋಗಲ್ವ, ಸಂಜೆ ಟೈಮ್ ಅಲ್ವಾ, ಕೈಲಿಂದ ಮಾಡ್ತೀನಿ. ಬೆಳಗ್ಗೆ ಏನಾದರೂ ಮಾಡಬೇಕಂದ್ರೆ ಲಟ್ಟಿಸ್ಬಿಡ್ತೀನಿ. ಎರಡು ಕಡೆಯಿಂದ ಈಸಿ ಆಗುತ್ತೆ. ತೋರಿಸ್ತಾ ಇದ್ದೇನೆ ನೋಡಿ ರೊಟ್ಟಿ ಯಾವ ಥರ ಉಬ್ತಾ ಇದೆ ಅಂತ. ಹಾಗೆ ಹೆಂಗೋ ಒಂದು ವಿ ಇದು ಗ್ಯಾಸ್ ಕೆಳಗಡೆ ಇಟ್ಟು ಅದಕ್ಕೆಲ್ಲ ಇಟ್ಟಂಗಿ ಇಟ್ಟು ಎಲ್ಲ ಮಾಡಿ ನಮಗೆ ಹೆಂಗಾದರೂ ಮಾಡಿ ಇವತ್ತು ರೊಟ್ಟಿ ಉಣ್ಬೇಕನ್ನ ಡಿಸೈಡ್ ಮಾಡಿ ಈ ಥರ ಎಲ್ಲ ಪ್ರಿಪ್ರೇಷನ್ ನೋಡಿಕೊಂಡು ರೊಟ್ಟಿ ಮಾಡ್ತಾಯಿದ್ದೀನಿ.
ಅವ್ರಿಗೇನೋ ಸ್ವಲ್ಪ ಗೊತ್ತಾಗ್ತಾ ಇಲ್ಲ ಅಂತ ಕೇಳ್ತಾಯಿದ್ರು. ನಾನು ಪದೇ ಪದೇ ಎದ್ದು ಬರೋಕ್ಕಾಗಲ್ಲ, ನೀವೇ ಬಂದುಬಿಡಿ ಅಂತ ಇಲ್ಲೇ ಕರೆಸ್ಕೊಂಡು ಅವ್ರಿಗೆ ಹೇಳ್ತಾ ಅಡುಗೆ ಮಾಡ್ತಾಯಿದ್ದೀನಿ. ಮನೆ ವಾತಾವರಣ ನೋಡಿ ಎಲ್ಲ ಹದಗೆಟ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಓಕೆ, ಈ ವಿಡಿಯೋ ಹೆಂಗೆ ಹೆಂಗೆ ಬಂತು ಅನ್ನೋದು ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಹಾಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆದವರು ಅನ್ಸಬ್ ಆಗ್ತಾಯಿದ್ದೀರಾ, ಪ್ಲೀಸ್ ಬೇಡ. ಹಾಗೆ ಇದು ಮಾರ್ನಿಂಗ್ ಟೈಮ್ ಫ್ರೆಂಡ್ಸ್, ಕೆಲಸದವರೆಲ್ಲ ಬಂದಿದ್ರಲ್ವ ಹೊರಗಡೆ. ಈ ಶೆಡ್ ರಿಪೇರಿ ಆದರೆ ನಾವೆಲ್ಲ ಸಾಮಾನು ಪ್ರತಿಯೊಂದು ಕೂಡ ಇಲ್ಲೇ ಶಿಫ್ಟ್ ಮಾಡಬೇಕು. ಅದ್ರ ಸಲುವಾಗಿ ಇದೆಲ್ಲ ಫಸ್ಟ್ ರಿಪೇರಿ ಮಾಡ್ಕೊಂಡ್ಬಿಟ್ರಾಯ್ತು. ಇದು ಸ್ವಲ್ಪ ಬಟ್ಟೆ ಒಗೆಯೋಕೆ, ಹಾಗೆ ಅದೊಂದು ಸ್ವಲ್ಪ ಇದು ಹೈಟ್ ಮಾಡಿದರೆ ಅದನ್ನು ಹೈಟ್ ಮಾಡಿದ್ರೆ ಒಳಗಡೆ ಹೋಗೋಕೆ ತಗ್ಗಾಗುತ್ತೆ ಅಂತ ಅದ್ರ ಲೆವೆಲನ್ನು ಮಾಡ್ತಾಯಿದ್ರು. ಓಕೆ, ತುಂಬ ಚೆನ್ನಾಗಿ ಆಗಿದೆ ಎಲ್ಲದೊಂದು ಫುಲ್ ಮನೆಯೆಲ್ಲ ನೀಟ್ ಆದಮೇಲೆ ಸಾಮಾನೆಲ್ಲ ಜೋಡಿಸಿದ ಮೇಲೆ ಮತ್ತು ನಾನು ವೀಡಿಯೋ ಹಾಕ್ತೇನೆ. ಇದು ಒಂದು ಸ್ವಲ್ಪ ತುಂಬ ಕ್ರಾಕ್ ಆಗಿತ್ತಲ್ವ, ಅದ್ರ ಸಲುವಾಗಿ ಇದನ್ನು ಕೂಡ ಪ್ಲಾಸ್ಟರ್ ಮಾಡಿಸಿದ್ವಿ. ಈ ಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಆ ಸೈಡ್ ಈಗ ಅವ್ರು ಮಾಡ್ತಾ ಇದ್ದಾರಲ್ವ, ಅಲ್ಲೇ ಬಟ್ಟೆ ಒಗೆಯೋದು ಅದೆಲ್ಲ ಮಾಡಿದ್ರೆ ಆಯಿತು, ನಳದ್ದೆಲ್ಲ ಕಲೆಕ್ಷನ್ ಅಲ್ಲೇ ಕೊಟ್ಟರೆ ಆಯಿತು ಅನ್ನೋದು. ಮಗ ವೀಡಿಯೋ ಮಾಡ್ತಾನೆ, ಜಾಸ್ತಿ ಕ್ಯಾಮ್ರಾ ಶೇಕ್ ಮಾಡ್ತಾನೆ, ಅದೇ ಒಂದು ಪ್ರಾಬ್ಲಮ್ಮು ನೋಡಿ. ಸದ್ದು ಒಂದು ವೀಡಿಯೋ ಮಾಡಲ್ಲ. ಸಿಂಟ್ಯಾಕ್ಸ್ ಎಲ್ಲ ಹೊರಗಡೆ ಇಟ್ಟಿದ್ದೀವಿ, ಸ್ಟ್ಯಾಂಡ್ ಇದೆಯಲ್ಲ ಫ್ರೆಂಡ್ಸ್, ಸ್ಟ್ಯಾಂಡ್ ಮಾಡಿಸಿದ್ದೀವಿ. ಇದೆಲ್ಲ ಮೆಟೀರಿಯಲ್ಸು. ಫುಲ್ ಶೇಕ್ ಅಬ್ದುಲ್ಲಾ ನನ್ನ ಮಗ ಕೆಲಸ ಇದು ವೀಡಿಯೋ ಮಾಡೋದ್ರಲ್ಲಿ. ಇವರೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ ಕೆಲಸ. ಇವರು ರೀಲ್ಸ್ ಮಾಡ್ತಾಯಿದ್ರು ಆ ಸೈಡ್. ಹಾಗೆ ನಾನು ಇಲ್ಲಿ ಇಲ್ಲೇ ಸ್ವಲ್ಪ ಫೋನ್ ಇಸ್ಕೊಂಡು ನಾನು ಮಾತಾಡ್ತೀನಿ ತಾರಪ್ಪ ಅಂದರೆ ನನ್ನ ಮಗಳು ಬಂದು ರೀಲ್ಸ್ ಮಾಡ್ತಿದ್ದಾರೆ ನೋಡೋಣ ಬನ್ನಿ, ರೀಲ್ಸ್ ಮಾಡ್ತಾಯಿದ್ದಾರೆ ನೋಡೋಣ ಬನ್ನಿ. ಹಾಗೆ ಇದು ಸ್ವಲ್ಪ ಒಂದು ಹನ್ನೊಂದು ಗಂಟೆ ಸುಮಾರು ಅನಿಸುತ್ತೆ ಫ್ರೆಂಡ್ಸ್. ಒಂದು ಫಂಕ್ಷನ್ ಬಂತು, ಅಕ್ಕನ ನಾದಿನಿ ಮಗನ ಎಂಗೇಜ್ಮೆಂಟು. ಇದು ನಮ್ಮೂರಲ್ಲೇ ಹೆಣ್ಣು ತೆಗ್ದಿದ್ದಾರಲ್ವ, ಅಂದರೆ ಅಲ್ಲಿಂದ ಗಂಡಿನವ್ರು ಅಲ್ಲಿಂದ ಬಂದರೆ ನಾನು ಇಲ್ಲೇ ಹತ್ತಿರ ಆಗುತ್ತಲ್ವ, ಅದ್ರ ಸಲುವಾಗಿ ಸ್ವಲ್ಪ ಲೇಟಾಗಿ ಹೋದರೂ ಪರವಾಗಿಲ್ಲ ಅಂತ ನಾನು ರೆಡಿ ಆಗಿಬಿಟ್ಟು ಇರೋ ಕೆಲಸ ಎಲ್ಲ ಪೆಂಡಿಂಗ್ ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಇನ್ನೂ ಸಾಮಾನು ಶಿಫ್ಟ್ ಆಗಿಲ್ವಲ್ಲ ಇನ್ನೂ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದೆ. ಅಲ್ಲಿ ಅಮ್ಮನ ಮನೆಯಲ್ಲೆಲ್ಲ ಫುಲ್ ಫಂಕ್ಷನ್ಗೆ ಹೋಗೋ ತಯಾರಿ ನಡೆದಿತ್ತು. ಆ ಸೈಡ್ ಫೋಟೋ ಶೂಟ್ ಯಾರ್ದಪ್ಪ ಅಂದರೆ ನಮ್ಮ ಅಕ್ಕನ ಚಿಕ್ಕ ನಾದಿನಿ ಮತ್ತು ಅವರ ಹಸ್ಬೆಂಡು ಫೋಟೋ ಶೂಟ್ನು. ಅವ್ರು ಬೆಂಗಳೂರಲ್ಲಿ ಇರೋದು, ಸ್ಪೆಷಲ್ ಎಂಗೇಜ್ಮೆಂಟ್ ಸಲುವಾಗಿ ಬಂದಿದ್ದಾರೆ. ಹಾಗೋ ಹಿಂಗೋ ಎಂಗೇಜ್ಮೆಂಟ್ ಎಲ್ಲಿ ನಡೀತಾ ಇದೆ ಅಲ್ವಾ, ಅಲ್ಲಿ ಬಂದು ರೀಚ್ ಆದ್ವಿ. ಎಲ್ಲ ಫಂಕ್ಷನ್ ಸ್ಟಾರ್ಟ್ ಮಾಡಿದರು.
ಜಸ್ಟು ಫಂಕ್ಷನ್ ಶುರು ಆಗ್ತಾಯಿತ್ತು, ನಾವೇ ಹೋದ್ವಿ ಫ್ರೆಂಡ್ಸ್. ಅಕ್ಕ, ನಾನು ಮತ್ತು ಊರಿಂದ ಬಂದವರೆಲ್ಲರೂ ಹೋಗಿ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಿ ಅಲ್ಲಿ ಬಂದ್ರಲ್ವ, ಚಾಕ್ಲೇಟ್ ಕಲರ್ ಸೀರೆ ಅವರೇ ಅಕ್ಕನ ಎರಡನೇ ನಾದಿನಿ ಅವರು. ನಾವೆಲ್ಲ ಹೋಗಿ ಶುಭಾಶಯ ಹೇಳ್ತಾ ಇದ್ದೀವಿ, ಹ್ಯಾಪಿ ಎಂಗೇಜ್ಮೆಂಟ್ ಅಂತ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಲ್ವ, ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಕೊಡಿ. ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ನಿಮ್ಮಿಂದ. ನಾವೆಲ್ಲ ಹಾಗೆ ಫೋಟೋಶೂಟ್ ನಡೆಸ್ತಾ ಇದ್ವಿ. ನಾವೆಲ್ಲ ಫಸ್ಟೇ ಹೋಗಿದ್ವಿ. ನಮಗೊಂದು ಗಾಡಿ ಕಳಿಸಿದ್ರು ಅವರೇ ಮನೆ ಹತ್ತಿರ, ಅದ್ರ ಸಲುವಾಗಿ ನಾವು ಲೇಟಾಗಿ ಹೋದ್ವಿ. ನಾವು ಗಾಡಿಯಲ್ಲಿ ಹೋದರೆ, ಗಾಡಿ ಅಂದರೂ ಕೂಡ ಕ್ರೂಷರ್ ಏನೋ ಕಳಿಸಿದ್ರು, ಹೋದ್ವಿ. ಹಾಗೆ ನಮ್ಮ ಮನೆಯವರು ಮತ್ತು ನಮ್ಮ ತಮ್ಮ ಬೈಕ್ ಮೇಲೆ ಬರ್ತೀವಿ ತಗೋರಿ ಅಂತ ಅಕ್ಕನ ಚಿಕ್ಕ ನಾದಿನಿಯವರು, ನಾವು ಅವರು ತಾಯಿ ಮಗಳ ಥರನೇ ಇದ್ದೀವಿ, ಹಾಗೆ ಇರ್ಬೇಕನ್ನೋದು. ನಮಗೂ ತಮ್ಮ ಆಗ್ತಾರಲ್ವ, ವೀಡಿಯೋಗೆಲ್ಲ ಎಂಕರೇಜ್ ಮಾಡ್ತಾಯಿದ್ರು. ತುಂಬ ಖುಷಿ ಆಗುತ್ತೆ ಈ ಥರ ವೀಡಿಯೋ ಮಾಡೋಕ್ಕೆ. ಹಾಗೂ ಎಂಕ್ರೇಜ್ ಕೊಡ್ಬೇಕು ಫ್ರೆಂಡ್ಸ್. ಒಬ್ಬೊಬ್ರು ಇದ್ದಾರೆ, ನಾವು ಫೇಸ್ ತೋರಿಸಲ್ಲ, ನಾವು ಹಂಗೆ ಬರಲ್ಲ, ನಾವು ಹಿಂಗೆ ಬರಲ್ಲ, ಎಲ್ಲ ತಾವು ಫೋನ್ ಯೂಸ್ ಮಾಡ್ತಾಯಿರ್ತಾರೆ. ಆದರೂ ವೀಡಿಯೋದಲ್ಲಿ ಬರೋಕ್ಕೆ ಒಬ್ಬೊಬ್ರಿಗೆ ಇಷ್ಟ ಇಲ್ಲ. ಓಕೆ, ಪರವಾಗಿಲ್ಲ, ಅವರವರ ಅಭಿಪ್ರಾಯ ಅವರವರ ಇಷ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ತಮ್ಮನ ಚಿಕ್ಕ ಮಗ ನೋಡಿ, ಅವನಿಗೆ ಫುಲ್ಲು ನಿದ್ದೆ ಬಂದುಬಿಟ್ಟಿತ್ತು. ಮನೆಯಲ್ಲೇ ಅರ್ಧಂಬರ್ಧ ನಿದ್ದೆ ಮಾಡ್ಕೊಂಡು ಬಂದಿದ್ದಾನೆ. ಹಾಗೆ ಇಲ್ಲಿ ಅಕ್ಕನ ದೊಡ್ಡ ನಾದಿನಿ ಸೊಸೆ ಮತ್ತು ಮೊಮ್ಮಗಳವರು, ಫುಲ್ ಅಕ್ಕನ ಕಡೆ ರಿಲೇಷನ್ಸ್ ಇವರೆಲ್ಲ. ಇಲ್ಲಿ ಅಮ್ಮ ಮತ್ತು ಅಮ್ಮ ನಮ್ಮ ತಮ್ಮನ ದೊಡ್ಡ ಮಗ ನೋಡಿ. ಹಾಯ್ ಫ್ರೆಂಡ್ಸ್, ಫೋನ್ ವೀಡಿಯೋ ಮಾಡೋಕ್ಕೆ ಸಾಕು, ಹಾಯ್ ಫ್ರೆಂಡ್ಸ್. ಹಾಗೆ ಇವರಿಬ್ಬರು ಕೂಡ ಬಂದರು, ಮನೆಯವರು ಮತ್ತು ನಮ್ಮ ತಮ್ಮ. ಎಲ್ಲರಿಗೂ ಸ್ಲಾಮ್ ಹೇಳ್ತಾ ಇದ್ದಾರೆ. ಹೋಗಿ ಅವರು ಕೂಡ ಸ್ವಲ್ಪ ವಿಶ್ ಮಾಡಿ ಬಂದು ಫಂಕ್ಷನ್ ಅಟೆಂಡ್ ಮಾಡಿದರು. ಖುಷಿ ಆಗುತ್ತೆ ಈ ಥರ ಎಲ್ಲರ ಜೊತೆ ಹೋಗಿ ಬರೋಕ್ಕೆ. ಅವನ ತಂಟೆ ಇರ್ತಲ್ವ ಫ್ರೆಂಡ್, ನಮ್ಮ ತಮ್ಮನ ಮಗನ ಎಲ್ಲೋದ್ರೂ ತಂಟೆ ಕೀಟ್ಲೆ ಕಿತ್ತಾಟ ಇದ್ದಿದ್ದೇ ಒಂದು. ಹೋದರು ವಿಶ್ ಮಾಡೋಕ್ಕೆ, ಬೇಗ ಬಂದಿಲ್ಲ ಅಂತ ಹೇಳ್ತಾಯಿದ್ರು ಅವರು. ಏನು ಮಾಡೋದು, ಮನೆ ಕೆಲಸ ಒಂದು ನಡೀತಾ ಇದೆ ಅಲ್ವಾ. ಅವರೊಂದು ಫೋಟೋ ಶೂಟ್ ತಗೊಳ್ತಾ ಇದ್ರು ಹಾಗೆ ನೋಡಿ. ಫಂಕ್ಷನ್ಗೆ ಇಷ್ಟು ಲೇಟಾಗಿ ಬರೋದು, ಇದ್ದ ಒಂದೇ ಊರಲ್ಲಿದ್ದು ಇಷ್ಟು ಲೇಟಾಗಿ ಬಂದರೆ ಹೇಗೆ ಅಂತ ಏನೋ ಕಾಮಿಡಿ ಮಾಡ್ತಾಯಿದ್ರು. ಅದೇ ಹೇಳ್ತಾಯಿದ್ರು, ಹಿಂಗೆ ಮನೆ ಕೆಲಸ ನಡೀತಾ ಇದೆ, ಅದಕ್ಕೆ ಬರೋಕ್ಕೆ ಸ್ವಲ್ಪ ಲೇಟಾಯಿತು ಅಂತ.
ಅಂತೂ ಇಂತೂ ಫಂಕ್ಷನ್ ಅಟೆಂಡ್ ಮಾಡಿದ್ವಿ, ಎಲ್ಲ ಚೆನ್ನಾಗಿ ಊಟ ಮಾಡಿದ್ವಿ. ಮೋತಿಚೂರ್ ಲಡ್ಡು ಮತ್ತು ಚಿಕನ್ ಸಾಮ್ ಮತ್ತು ದಾಲ್ಚಾ ಬಗಾರ್ ರೈಸ್. ಇವ್ರದ್ದು ಆವಾಗಲೇ ಊಟ ಶುರುವಾಗಿತ್ತು. ಈ ವಿಡಿಯೋ ಹೆಂಗನ್ನಿಸ್ತು ಫ್ರೆಂಡ್ಸ್, ಕಮೆಂಟ್ ಮಾಡಿ ಹೇಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Bye friends, all of you, take care.